ಓಂ ಶತಮಾನಂ ಭವತಿ ಆಯುಷ್ಯೇಂದ್ರಿಯ ಪೂಜಾ ಪ್ರಸಾದ ಫಲ.
ಒಂದು ಗ್ರೂಪ್ ಫೋಟೋ ವ್ಯವಸ್ಥೆ ಮಾಡ್ಬೋದು.
ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜನೀಯ ವೀರೇಂದ್ರ ಹೆಗ್ಡೆ ಅವರಿಗೆ ಹಾಗೂ ಧರ್ಮಪತ್ನಿಯವರಿಗೆ ನಮಸ್ಕರಿಸುತ್ತಾ, ಇವತ್ತು ಕೆ ಆರ್ ಪೇಟೆ ತಾಲೂಕಿನ ಈ ಒಂದು ಯೋಜನಾ ಕಚೇರಿಯಲ್ಲಿ ಪ್ರತಿ ವರ್ಷ ಸಾಮಾನ್ಯವಾಗಿ ನಾವು ನವರಾತ್ರಿಯ ಸಂದರ್ಭಗಳಲ್ಲಿ ಮತ್ತು ಅಥವಾ ದೀಪಾವಳಿಯ ಈ ಒಂದು ಪುಸ್ತಕಗಳ ಸಂದರ್ಭಗಳಲ್ಲಿ ಪ್ರತಿ ಕಚೇರಿಯಲ್ಲೂ ಕೂಡ ನಾವು ಆ, ಗಣಪತಿಯ ಹೋಮವನ್ನು ಮಾಡುವಂಥದ್ದು, ನವಗ್ರಹ ಪೂಜೆಯನ್ನು ಮಾಡುವಂಥದ್ದು, ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು ಮತ್ತು ವಾಹನಗಳಿಗೆ ಪೂಜೆಯನ್ನು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಹಮ್ಮಿಕೊಳ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಕೆ ಆರ್ ಪೇಟೆ ತಾಲೂಕಿನಲ್ಲಿಯೂ ಕೂಡ ಯೋಜನಾ ಕಚೇರಿಯಲ್ಲಿ ಒಂದು ಪೂಜೆ ನಡೀತಾ ಇದೆ. ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಅದರ ಜೊತೆಯಲ್ಲಿ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ಅಂಗಸಂಸ್ಥೆಯಾಗಿರ್ತಕ್ಕಂಥ ದಲಿತಾಭಿವೃದ್ಧಿ ವೇದಿಕೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ನಮ್ಮ ಯೋಜನೆಯ ಎಲ್ಲ ಸಿಬ್ಬಂದಿಗಳು ಈ ಒಂದು ಮತ್ತು ನಮ್ಮ ಸದಾ ಯೋಜನೆಗೆ ನಮಗೆ ಮಾರ್ಗದರ್ಶನ ಮತ್ತು ಸಹಕಾರ ನೀಡ್ತಕ್ಕಂಥ ತಾಲೂಕಿನ ಗಣ್ಯರು, ಪತ್ರಕರ್ತರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬಹುಶಃ ಇದು ಆ, ನಮ್ಮ ಸಂಸ್ಥೆಯ ಎಲ್ಲ ಚಟುವಟಿಕೆಗಳು ಅತ್ಯಂತ ಸಾಂಗವಾಗಿ ನೆರವೇರಲಿ ಮತ್ತು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸಂಘಗಳಿಗೂ ಮತ್ತು ನಮ್ಮ ಕಾರ್ಯಕರ್ತರಿಗೂ ಕೂಡ ಸದಾ ದೇವರು ಆಯುರಾರೋಗ್ಯ, ಐಶ್ವರ್ಯ, ಸುಖ, ಸಂಪತ್ತನ್ನು ಕೊಟ್ಟು ಕರುಣಿಸಲಿ ಅಂತ ಹೇಳಿ ನಾವು ಪ್ರತಿ ವರ್ಷ ಇದನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ದಿವಸ ಸಂಭ್ರಮದಿಂದ ಈ ಒಂದು ಕೆ ಆರ್ ಪೇಟೆ ತಾಲೂಕಿನ ಯೋಜನಾ ಕಚೇರಿಯಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ.
ಅಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟ್ ಕೃಷ್ಣರಾಜಪೇಟೆ ತಾಲೂಕು ವತಿಯಿಂದ ಇವತ್ತಿಗೆ ಈ ಈ ಸಂಸ್ಥೆ ಬಂದು ಹನ್ನೆರಡು ವರ್ಷ ಆಗಿದೆ ಕೆ ಆರ್ ಪೇಟೆ ತಾಲೂಕಿಗೆ. ಪ್ರತಿ ವರ್ಷನೂ ಕೂಡ ಆಯುಧ ಪೂಜೆ ಮತ್ತು ದೀಪಾವಳಿ ಸಂಭ್ರಮವನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಭಗವಂತ ಸುಖ, ಶಾಂತಿ, ಸಮೃದ್ಧಿಯನ್ನು ಕೊಡಲಿ ಅಂತೇಳಿ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು ಕೂಡ ಆ, ಗಣಪತಿ ಹೋಮ, ಇನ್ನೊಂದು ಮ- ಮತ್ತೆ ಮತ್ತೆ ಎಲ್ಲ ಹೋಮಗಳು ಮಾಡೋದ್ರ ಜೊತೆಗೆ ಲಕ್ಷ್ಮೀ ಪೂಜೆ, ಆ, ಮಂಜುನಾಥ ಸ್ವಾಮಿ ಪೂಜೆಯನ್ನು ಕೂಡ ಮಾಡೋದ್ರ ನಿಟ್ಟಿನಲ್ಲಿ ಭಗವಂತ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅನ್ನೋ ಒಂದು ನಿಟ್ಟಿನಲ್ಲಿ ವಾಹನಗಳ ಪೂಜೆಗಳನ್ನು ಕೂಡ ಇವತ್ತೇ ಇಟ್ಕೊಂಡಿರ್ತಕ್ಕಂಥದ್ದು. ಏನು ಆಯುಧ ಪೂಜೆ ಮಾಡ್ತೀವೋ ಆ ವಾರದಲ್ಲಿ ಏನು ಎಲ್ಲ ಆ ದಿವಸಗಳಲ್ಲಿ ಒಳ್ಳೆ ದಿವಸ ಅಂತೇಳಿ ತಿಳ್ಕೊಂಡು ಆ ಪ್ರತಿ ಪ್ರತಿ ಸಮ ಪ್ರತಿ ಆಫೀಸಿನಲ್ಲೂ ಕೂಡ ಈ ಒಂದೊಂದು ಕಾ ಒಂದೊಂದು ಪ್ರತಿ ದಿವಸ ಒಂದೊಂದು ದಿವಸ ಕಾರ್ಯಕ್ರಮಗಳನ್ನ ಇಟ್ಕೊಂಡು ಇವತ್ತು ಈ ಕಾ ಈ ತಾಲೂಕಿನಲ್ಲಿ ಎಲ್ಲ ಸಿಬ್ಬಂದಿಗಳು ಸೇರಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಎಲ್ಲ ಸಿಬ್ಬಂದಿಗಳು ಸೇರಿ ಇವತ್ತು ಒಂದು ವಿಶೇಷವಾದ ಒಂದು ಸುಂದರ ಕಾರ್ಯಕ್ರಮ ನಡೆಸಿದ್ದಾರೆ. ಇದು ಎಲ್ರಿಗೂ ಶುಭವಾಗಲಿ, ಸರ್ವೋಜನ ಸುಖಿನೋ ಭವಂತು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನನ್ನ ಮಾತು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟ್ ಕೃಷ್ಣರಾಜಪೇಟೆ ತಾಲೂಕು ಯೋಜನಾ ಶಾಖೆಯವರ ವತಿಯಿಂದ ಈ ದಿನ ಲಕ್ಷ್ಮೀ ಪೂಜೆ ಮತ್ತು ವಾಹನಗಳ ಪೂಜೆಯನ್ನು ಮಾಡಿ, ಗಣಹೋಮವನ್ನು ಮಾಡಿ, ನಿಮ್ಮೆಲ್ಲರ ಒಳಿತಿಗಾಗಿ ಆ ಮಂಜುನಾಥನ ಕೃಪೆಯನ್ನು ಮತ್ತು ಧರ್ಮಸ್ಥಳದ ಕಾವಂದರಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರು, ಮಾತೃಶ್ರೀ ಹೇಮಾಪ ಹೇಮಾವತಿ ಅಮ್ಮನವರ ಆಶೀರ್ವಾದ ತಮಗಿರಲಿ ಅನ್ನೋ ಉದ್ದೇಶದಿಂದ ಮಾಡಿರ್ತಕ್ಕಂಥ ಪೂಜಾ ಫಲ ತಮ್ಮ ತಮ್ಮೆಲ್ಲರಿಗೂ ಸಲ್ಲಿ ಸಲ್ ಸಲ್ಲಿಕೆಯಾಗಿ ಈ ಕ್ಷೇತ್ರ ಅಭಿವೃದ್ಧಿಯಾಗಲಿ ಅಂತ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ದೀಪಾವಳಿಯ ಶುಭಾಶಯಗಳು, ಧನ್ಯವಾದಗಳು.
ಲಕ್ಷ್ಮೀ ಪೂಜೆ ಹಾಗೂ ನಮ್ಮ ಕಚೇರಿಯ ಎಲ್ಲ ನಮ್ಮ ಸಲಕರಣೆಗಳಿಗೆ ಪೂಜೆ ಹಾಗೂ ನಮ್ಮ ಕಾರ್ಯಕರ್ತರ ದ್ವಿಚಕ್ರ ವಾಹನ ಹಾಗೂ ಯೋಜನಾ ಯೋಜನೆಯ ವಾಹನಕ್ಕೆ ಆ, ವಾಹನ ಪೂಜೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಆ, ಪ್ರತಿ ವರ್ಷದಂತೆ ಆಯುಧ ಪೂಜಾ ಕಾರ್ಯಕ್ರಮ.
ಆಚರಿತ ಪ್ರಸಾದ ಫಲಸಿದ್ಧಿ.